ನಮಸ್ತೆ, ಇಸ್ರೇಲ್ನ ವಿಕಲಾಂಗ ಸಮುದಾಯ, ಅವರ ಬಂಧುಗಳು ಮತ್ತು ಸಹಾನುಭೂತಿಗಳೇ. ನನ್ನ ಹೆಸರು ಅಸ್ಸಾಫ್ ಬೆನ್ಯಾಮಿನಿ. ನಾನು ಇಸ್ರೇಲ್ನ ವಿಕಲಾಂಗರು ಮತ್ತು ಅವರ ಪೋಷಕರಿಗೆ ಸಮಾನ ಹಕ್ಕುಗಳು ಮತ್ತು ಗೌರವಯುತ ಚಿಕಿತ್ಸೆಗಾಗಿ ಹೋರಾಡುತ್ತಿರುವ ವಿಕಲಾಂಗ ಕಾರ್ಯಕರ್ತ. ನಮ್ಮ ಹೋರಾಟದ ಕೇಂದ್ರದಲ್ಲಿ ಹಲವಾರು ಪ್ರಮುಖ ಸಮಸ್ಯೆಗಳಿವೆ. ಅವುಗಳೆಂದರೆ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿರುವವರ ಪುನರ್ವಸತಿ, ಮಾರ್ಗದರ್ಶಕರ ಕಷ್ಟಕರ ಪರಿಸ್ಥಿತಿ ಮತ್ತು ಕಡಿಮೆ ವೇತನ. ವಿಕಲಾಂಗ ಭತ್ಯೆಗಳನ್ನು ಕನಿಷ್ಠ ವೇತನಕ್ಕೆ ಲಿಂಕ್ ಮಾಡಿದ್ದರೂ ಬೆಳೆಯುತ್ತಿರುವ ಬೆಲೆಗಳು ಮತ್ತು ಜೀವನ ವೆಚ್ಚದಿಂದ ಅವು ಪರಿಣಾಮಕಾರಿಯಾಗಿಲ್ಲ. ವೈಯಕ್ತಿಕ ಕಾರ್ಯಗಳಿಗಾಗಿ ಸಾರ್ವಜನಿಕ ಸ್ಥಳಗಳನ್ನು ತಲುಪಲು ಸಾಧ್ಯವಾಗದ ವಿಕಲಾಂಗರಿಗೆ ವೈದ್ಯರು ಮತ್ತು ಇತರ ಸೇವೆಗಳನ್ನು ಮನೆಗೆ ತರುವ ವ್ಯವಸ್ಥೆಯ ಅಭಾವ. ವಿಕಲಾಂಗರಿಗೆ ಸೂಕ್ತ ಮತ್ತು ಸಮರ್ಪಕ ವಸತಿ ಸೌಲಭ್ಯಗಳ ಕೊರತೆ. ಈಗ ನಿಮ್ಮ ಸಹಾಯ ಮತ್ತು ಸಾಕ್ಷ್ಯಗಳು ಬೇಕಾಗಿದೆ. ನಾನು ಇಸ್ರೇಲ್ ರಾಜ್ಯದ ವಿಕಲಾಂಗ ಸಮುದಾಯವನ್ನು ಉತ್ತೇಜಿಸುವ ಮತ್ತು ಸಬಲೀಕರಣಗೊಳಿಸುವ ಉದ್ದೇಶದಿಂದ ನೀವು ರಚಿಸಿದ ನಿಜ ಜನರ ನಿಜವಾದ ವಿಡಿಯೋಗಳನ್ನು ಕಳುಹಿಸಲು ನಿಮ್ಮನ್ನು ಆಹ್ವಾನಿಸುತ್ತೇನೆ. ನನಗೆ ಏನು ಬೇಕು? ನಿಜ ಜೀವನದ ಕಥೆಗಳು, ವಿಕಲಾಂಗರ ಜೀವನ, ಅವರ ಸವಾಲುಗಳು, ಯಶಸ್ಸಿನ ಕಥೆಗಳು, ಆಶೆಗಳು ಮತ್ತು ಹೋರಾಟಗಳ ಬಗ್ಗೆ ವಿಡಿಯೋಗಳು. ಸ್ವರಗಳು, ವಿಕಲಾಂಗರು ತಮ್ಮ ಹಕ್ಕುಗಳಿಗಾಗಿ ಹೋರಾಡುವುದು, ಸಮಾಜದಲ್ಲಿ ಇರುವ ಅಸಮಾನತೆಗಳು ಅಥವಾ ಸಕಾರಾತ್ಮಕ ಬದಲಾವಣೆ ತರುವ ಯೋಜನೆಗಳ ಬಗ್ಗೆ ವಿಡಿಯೋಗಳು. ಯಾವುದೇ ಭಾಷೆಯಲ್ಲಿ, ಇಂಗ್ಲಿಷ್, ಹೀಬ್ರೂ, ಅರಬಿಕ್, ಕನ್ನಡ ಅಥವಾ ಇತರ ಯಾವುದೇ ಭಾಷೆ. ಯಾವುದೇ ಉದ್ದ, ಕಿರು ವಿಡಿಯೋಗಳು ಅಥವಾ ದೀರ್ಘ ವೃತ್ತಾಂತಗಳು. ಒಂದಕ್ಕಿಂತ ಹೆಚ್ಚು ವಿಡಿಯೋ ಮತ್ತು ಭಾಷೆಗಳು ಸ್ವಾಗತಾರ್ಹ. ಶಬ್ದ ಮತ್ತು ದೃಶ್ಯ ವಿಡಿಯೋಗಳು ಧ್ವನಿ ಮತ್ತು ದೃಶ್ಯಗಳನ್ನು ಹೊಂದಿರಬೇಕು. ಪುರುಷ ಅಥವಾ ಸ್ತ್ರೀ ಧ್ವನಿ ಎಂದು ಮಿತಿ ಇಲ್ಲ. MP4 file ಫಾರ್ಮ್ಯಾಟ್ನಲ್ಲಿ ಕಳುಹಿಸಬೇಕು. ವಿಡಿಯೋ ಫೈಲ್ ಹೆಸರಿನಲ್ಲಿ ಅದು ಯಾವ ಭಾಷೆಯಲ್ಲಿದೆ ಎಂಬುದನ್ನು ಬರೆಯಿರಿ. ಈ ವಿಡಿಯೋಗಳನ್ನು ಸಾರ್ವಜನಿಕ ಜಾಗರೂಕತೆ ಮೂಡಿಸಲು, ನೀತಿ ಬದಲಾವಣೆಗಳನ್ನು ಉತ್ತೇಜಿಸಲು ಮತ್ತು ಇಸ್ರೇಲ್ನ ಎಲ್ಲ ವಿಕಲಾಂಗರಿಗೆ ಉತ್ತಮ ಭವಿಷ್ಯವನ್ನು ರಚಿಸಲು ಬಳಸಲಾಗುತ್ತದೆ. ನಮ್ಮೊಂದಿಗೆ ಸೇರಿ ಒಂದು ನ್ಯಾಯಯುತ ಭವಿಷ್ಯವನ್ನು ರಚಿಸಲು ಸಹಾಯ ಮಾಡಿ. ನಾವು ಪ್ರಸ್ತುತ ಹಲವಾರು ಮುಖ್ಯ ವಿಷಯಗಳಿಗಾಗಿ ಹೋರಾಡುತ್ತಿದ್ದೇವೆ. ಬಾಡಿಗೆ ನೆರವನ್ನು ಪರಿಷ್ಕರಿಸಲು. ಪ್ರಸ್ತುತ ಕೇವಲ 770 ನ್ಯೂ ಇಸ್ರೇಲಿ ಶೆಕೆಲ್ಸ್ ಬಾಡಿಗೆ ನೆರವು ಯಾವುದೇ ಬಾಡಿಗೆ ಮನೆಯನ್ನು ಪಡೆಯಲು ಸಾಕಾಗುವುದಿಲ್ಲ. ಪಾರದರ್ಶಕ ವಿಕಲಾಂಗರ ಸ್ಥಿತಿಯನ್ನು ಉನ್ನತಿಗೊಳಿಸಲು. ಈ ಸಮುದಾಯದವರು ತೀವ್ರ ವೈದ್ಯಕೀಯ ವಿಕಲಾಂಗತ್ವ ಹೊಂದಿದ್ದರೂ ಭೌತಿಕವಾಗಿ ವಿಕಲಾಂಗರಾಗಿಲ್ಲದ ಕಾರಣ ಸಾರ್ವಜನಿಕ ವಸತಿ ಮತ್ತು ಇತರ ಪ್ರಯೋಜನಗಳಿಂದ ವಂಚಿತರಾಗಿದ್ದಾರೆ. ರಾಷ್ಟ್ರೀಯ ವಿಮಾ ಸಂಸ್ಥೆ ಮತ್ತು ಇತರ ಸರ್ಕಾರಿ ಸಂಸ್ಥೆಗಳು ವಿಕಲಾಂಗರ ಕೋರಿಕೆಗಳಿಗೆ ಸೂಕ್ತವಾಗಿ ಪ್ರತಿಕ್ರಿಯಿಸುವಂತೆ ಮಾಡಲು. ನಿಮ್ಮ ಸ್ವರವು ನಮ್ಮ ಶಕ್ತಿ. ಸಾಮಾಜಿಕ ನ್ಯಾಯ, ಗೌರವ ಮತ್ತು ಸಮಾನತೆಗಾಗಿನ ಈ ಹೋರಾಟದಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ. ನಿಮ್ಮ ವಿಡಿಯೋಗಳನ್ನು ಕಳುಹಿಸಲು ಮತ್ತು ನನ್ನನ್ನು ಸಂಪರ್ಕಿಸಲು ಇಮೇಲ್ i72sfao.com, ದೂರವಾಣಿ 972-58-67 840 40.
ಹೆಚ್ಚಿನ ಮಾಹಿತಿ, ದಾಖಲೆಗಳು ಮತ್ತು ಸಂಪರ್ಕಕ್ಕಾಗಿ ಲಿಂಕ್ ಟ್ರೀ ಲಿಂಕ್ E72SF. ನಿಕ್ಕಾಬೆರ್ ಚಳುವಳಿ ವೋ ನೆಕೇಬರ್ com. Association for the Soul Lionfish org L rights ವ್ಯವಕಲನ 2. ನನ್ನ ವೈಯಕ್ತಿಕ ಮತ್ತು ವೈದ್ಯಕೀಯ ವಿವರಗಳು ಮೇಲಿನ ಪಠ್ಯದಲ್ಲಿ ಲಿಂಕ್ಗಳಿವೆ. ನಿಮ್ಮ ಕಥೆಯನ್ನು ಹಂಚಿಕೊಳ್ಳಿ. ನಮ್ಮ ಸ್ವರಗಳು ಒಟ್ಟಾಗಿ ಪ್ರಬಲವಾಗಲಿ. ಆಶೆಯಿಂದ ಮತ್ತು ಒಗ್ಗಟ್ಟಿನಿಂದ, ಅಸ್ಸಾಫ್ ಬೆನ್ಯಾಮಿನಿ, ವಿಕಲಾಂಗ ಹಕ್ಕುಗಳ ಕಾರ್ಯಕರ್ತ ಮತ್ತು ನಾಗರಿಕ ಹೋರಾಟಗಾರ. ಕೃಪೆಯಿಟ್ಟು ಈ ಸಂದೇಶವನ್ನು ಹರಡಿ. ಮಾನವ ಹಕ್ಕುಗಳು ಮತ್ತು ಘನತೆ ಎಲ್ಲರಿಗೂ ಸೇರಿದ್ದು.